ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, 70ನೇ ರಾಷ್ಟ್ರೀಯ ಪ್ರಶಸ್ತಿಗಳು ಪ್ರಕಟವಾಗಿವೆ, ಕನ್ನಡಕ್ಕೂ ಸಿಂಹಪಾಲು ಸಿಕ್ಕಿದೆ. ಈ ಕುರಿತ Updates ಏನಿದೆ?
ನಂದಿನಿ, ಬಹಳ ಮುಖ್ಯವಾಗಿ ಕನ್ನಡಕ್ಕೆ ಮೂರನೇ ಬಾರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ ನಟನೆಯಲ್ಲಿ. ಇದು ಸಹ ನಟನೆಯಲ್ಲಿ ರಾಷ್ಟ್ರ ಪ್ರಶಸ್ತಿ ಪಡೆದಂತ ಉದಾಹರಣೆ ಇದ್ದಿದ್ದು ಎರಡೇ ಎರಡು. ಒಂದು ತವರನ ಕಥೆ ಸಿನಿಮಾಕ್ಕೆ ಚಾರು ಹಾಸನ್ ಅವರಿಗೆ ಅತ್ಯುತ್ತಮ ನಟ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು. ನಂತರ ಸಂಚಾರಿ ವಿಜಯ್ ಅವರಿಗೆ ನಾನು ಅವನಲ್ಲ ಅವಳು ಸಿನಿಮಾಕ್ಕೆ ನಟನೆಗಾಗಿ ಅತ್ಯುತ್ತಮ ನಟ ಪ್ರಶಸ್ತಿ ಬಂದಿತ್ತು. ಆದ್ರೆ ಈಗ ಮೂರನೇ ಬಾರಿ ಕನ್ನಡಕ್ಕೆ ಅತ್ಯುತ್ತಮ ರಾಷ್ಟ್ರ ಪ್ರಶಸ್ತಿ, ನಟ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಅದು ರಿಷಬ್ ಶೆಟ್ಟಿಗೆ ಕಾಂತಾರ ಸಿನಿಮಾದ ಅಭಿನಯದ ಮೂಲಕ ಅವರೀಗ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಾಗಾಗಿ ಈ ಸಿನಿಮಾ ಬಹಳ ಮುಖ್ಯವಾಗಿ ಕನ್ನಡದಲ್ಲಿ, ಕನ್ನಡ ಜಾನಪದದಲ್ಲಿ ಕನ್ನಡದ ಏನು ಕರಾವಳಿಯ ಕಥೆ ಇತ್ತು, ದೈವಗಳ ಕಥೆ, ಪಂಜುರ್ಲಿಯ ಕಥೆ ಇತ್ತು. ಆ ಕಥೆಯನ್ನ ಪ್ರಮುಖವಾಗಿ ಇಟ್ಕೊಂಡು ಕೇಂದ್ರೀಕರಿಸಿ ಮಾಡಿದಂತ ಒಂದು ಸಿನಿಮಾ ಇದು. ಆ ಸಿನಿಮಾ ರಿಲೀಸ್ ಆದಾಗ ತುಂಬಾ ಒಳ್ಳೆ ಸ್ಪಂದನೆ ವ್ಯಕ್ತವಾಗಿತ್ತು. ಮತ್ತೆ ಬೇರೆ ಬೇರೆ ಭಾಷೆಗಳಲ್ಲೂ ಸಹ ರಿಲೀಸ್ ಆಗಿ ಕನ್ನಡ ಮಾತ್ರ ಅಲ್ಲದೆ ಪ್ಯಾನ್ ಇಂಡಿಯಾದಲ್ಲೂ ಸಹ ಕಾಂತಾರ ಸಿನಿಮಾ ಒಳ್ಳೆ ಹೆಸರನ್ನ ಪಡೆಯುತ್ತೆ. ರಿಷಬ್ ಶೆಟ್ಟಿ ನಿರ್ದೇಶನ ಮಾಡಿದಂತ ಸಿನಿಮಾ ಮತ್ತೆ ಅವರು ಮೇನ್ ರೋಲ್ ಅಲ್ಲಿ ಆಕ್ಟ್ ಮಾಡಿದಂತ ಸಿನಿಮಾ ಕಾಂತಾರಕ್ಕೆ. ಈಗ ಕಾಂತಾರ ಸಿನಿಮಾಕ್ಕೆ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಬಂದಿದೆ. ಆದ್ರೆ ಮನೋರಂಜನಾ ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ಸಿನಿಮಾ ಪ್ರಶಸ್ತಿ ಅಲ್ಲ, ಅದು ಮಲಯಾಳಂನ ಆಟಮ್ ಸಿನಿಮಾಕ್ಕೆ ಆ ಪ್ರಶಸ್ತಿ ಹೋಗಿದೆ. ಆದ್ರೆ ಕಾಂತಾರಕ್ಕೆ ಅತ್ಯುತ್ತಮ ಸಿನಿಮಾ ಮನೋರಂಜನೆ, ಅತ್ಯುತ್ತಮ ಮನೋರಂಜನೆ ಸಿನಿಮಾದಲ್ಲಿ ರಾಷ್ಟ್ರ ಪ್ರಶಸ್ತಿ ಬಂದಿದೆ ಕಾಂತಾರಕ್ಕೆ. ಹಾಗಾಗಿ ಎರಡು ಪ್ರಶಸ್ತಿಗಳು ಕಾಂತಾರಕ್ಕೆ ಇರೋದ್ರಿಂದ ಒಂದ್ ರೀತಿ ಏನು ಕಾಂತಾರದ ಸಬ್ಜೆಕ್ಟ್ ಇತ್ತು, ಮತ್ತೆ ಕಾಂತಾರದ ಆ ನಿರ್ದೇಶನ ಇತ್ತು, ಮತ್ತೆ ಅತ್ಯುತ್ತಮವಾಗಿ ಆ ಕಥೆ ನಿರೂಪಣೆ ಮಾಡಿದಂತ ರೀತಿ ಇತ್ತು, ಅದಕ್ಕೆ ಪ್ರಶಸ್ತಿ ಬಂದಂತೆ ಆಗಿದೆ. ಈ ಕಾಂತಾರ ಸಿನಿಮಾಕ್ಕೆ ಎರಡು ಪ್ರಶಸ್ತಿಗಳು, ಅತ್ಯುತ್ತಮ ನಟ ಮತ್ತು ಅತ್ಯುತ್ತಮ ಮನೋರಂಜನಾತ್ಮಕ ಸಿನಿಮಾ, ಈ ಎರಡು ಪ್ರಶಸ್ತಿಗಳು ಕಾಂತಾರ ಸಿನಿಮಾಕ್ಕೆ ಬಂದಿದೆ. ಇನ್ನ KGF 2 cinema PAN India ಮೊಟ್ಟ ಮೊದಲ ಬಾರಿಗೆ ಕನ್ನಡದ ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಅಂತ ಒಂದು ಸಕ್ಸಸ್ ಕಂಡಿತ್ತು ಅಂದ್ರೆ KGF ಸಿನಿಮಾದಲ್ಲಿ. KGF chapter 1 ಅದು ಸಹ ಎಲ್ಲ ಕಡೆ ರೀಚ್ ಆಗಿತ್ತು, ಮತ್ತೆ ಅದಕ್ಕಿಂತ ಹೆಚ್ಚು ಸಕ್ಸಸ್ ಅನ್ನ ಕಂಡಿದ್ದು KGF 2 cinema. Yash ಪ್ರಮುಖ ನಟರಾಗಿ ಇದ್ದಂತ ಸಿನಿಮಾ, ಪ್ರಶಾಂತ್ ನೀಲ್ ನಿರ್ದೇಶನ ಆ ಸಿನಿಮಾಕ್ಕೆ ಇದೆ. ಆ ಸಿನಿಮಾಕ್ಕೂ ಸಹ ಪ್ರಶಸ್ತಿ ಸಿಕ್ಕಿದೆ. ಆದ್ರೆ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅಂತೇಳಿ, ಅಂದ್ರೆ ಅತ್ಯುತ್ತಮ ಪ್ರಾದೇಶಿಕ ಅಂತ ಅಂದ್ರೆ ಎಲ್ಲಾ ಭಾಷೆಗಳಲ್ಲೂ ಸಹ ಒಂದು ಸಿನಿಮಾವನ್ನ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅಂತೇಳಿ ಆಯ್ಕೆ ಮಾಡ್ತಾರೆ. ಅದೇ ರೀತಿ ಕನ್ನಡದ KGF 2 cinema ಅತ್ಯುತ್ತಮ ಪ್ರಾದೇಶಿಕ ಪ್ರಶಸ್ತಿಯನ್ನ, ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅನ್ನುವಂತ ಪ್ರಶಸ್ತಿಯನ್ನ ಪಡೆದಿದೆ. ಮತ್ತೆ ಇನ್ನೊಂದು ಇದೇ ಸಿನಿಮಾ ಸಾಹಸ ನಿರ್ದೇಶನಕ್ಕಾಗಿಯೂ ಸಹ ಪ್ರಶಸ್ತಿಯನ್ನು ಪಡೆದಿದೆ. ಹಾಗಾಗಿ ಕನ್ನಡಕ್ಕೆ 4 ಪ್ರಶಸ್ತಿಗಳು ಬಂದಿವೆ. ಅದರಲ್ಲಿ 3 ಪ್ರಶಸ್ತಿಗಳು ರಾಷ್ಟ್ರಮಟ್ಟದ ಪ್ರಶಸ್ತಿಗಳಾದ್ರೆ ಒಂದು ಪ್ರಾದೇಶಿಕ ಮಟ್ಟದ ಒಂದು ಪ್ರಶಸ್ತಿ. ಹಾಗಾಗಿ ಕನ್ನಡಕ್ಕೆ ಒಂದು ಈ ಒಂದು ರೀತಿಯಲ್ಲಿ ಕನ್ನಡ ಚಿತ್ರರಂಗ ಈಗೇನ್ ಸಿನಿಮಾಗಳು ಗೆಲ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಒಂದು ಚರ್ಚೆ ನಡೀತಾ ಇತ್ತು. ಅದಕ್ಕೆ ಒಂದು ಟಾನಿಕ್ ಕೊಟ್ಟಂತ ರೀತಿ ಅಂತ ಆಗಿದೆ. ಮತ್ತೆ ಬಹಳ ಮುಖ್ಯವಾಗಿ ಅತ್ಯುತ್ತಮ ನಟ ಪ್ರಶಸ್ತಿ ಏನಿದೆ, ರಾಷ್ಟ್ರ ಪ್ರಶಸ್ತಿ, ಈಗ ಮೂರನೇ ಒಬ್ಬ ನಟ, ಕನ್ನಡದ ಒಬ್ಬ ನಟ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿರೋದು ಚಾರು ಹಾಸನ್ ಮತ್ತು ಸಂಚಾರಿ ವಿಜಯ್ ನಂತರ ಮೂರನೇ ಬಾರಿ ರಾಷ್ಟ್ರ ಪ್ರಶಸ್ತಿ ಬಂದಿರೋದೇನಿದೆ, ಇದು ಒಂದು ರೀತಿ ಖುಷಿಯ ವಿಚಾರ ನಂದಿನಿ.
ಹಾಗೇನೆ ಕಾಂತಾರ, KGF 2 ಭರ್ಜರಿ ಚಿತ್ರಗಳು ನಾವೆಲ್ಲರೂ ಕೂಡ ನೋಡಿದೀವಿ. ಬಾಕ್ಸ್ ಆಫೀಸ್ ನಲ್ಲಿ ಕೊಳ್ಳೆ ಕೂಡ ಹೊಡೆದಿದೆ. ಸ್ಯಾಂಡಲ್ವುಡ್ ನಲ್ಲಿ ಈ ಪ್ರಶಸ್ತಿಗಳ ನಿರೀಕ್ಷೆ ಇತ್ತ?
ಇಲ್ಲ, ಕನ್ನಡದಲ್ಲಿ ಬಹಳಷ್ಟು ಸಿನಿಮಾಗಳು ಸ್ವರ್ಣಕಮಲ ಪ್ರಶಸ್ತಿಯನ್ನ ಪಡೆದಿದ್ದಾವೆ, ಆಮೇಲೆ ಅತ್ಯುತ್ತಮ ಸಿನಿಮಾ ಪ್ರಶಸ್ತಿಯನ್ನ ಪಡೆದಿದ್ದಾವೆ. ಬೇರೆ ಬೇರೆ ವಿಭಾಗದಲ್ಲಿ ಹಿಂದೆಲ್ಲ ಪ್ರಶಸ್ತಿ ಬಂದಿದೆ. ಗಿರೀಶ್ ಕಾಸರವಳ್ಳಿ ಅವರು ನಿರ್ದೇಶನ ಮಾಡಿದಂತ ಮಣಿಯಮ್ಮ ಇರ್ಬೋದು ಮತ್ತು ಅವರು ನಿರ್ದೇಶನ ಮಾಡಿದಂತ ಎಲ್ಲಾ ಚಿತ್ರಗಳು ಸಹ ಪ್ರಶಸ್ತಿಯನ್ನ ಪಡೆದಿದ್ದಾವೆ ಈ ಹಿಂದೆ. ಶೇಷಾದ್ರಿ ಅವರು ನಿರ್ದೇಶನ ಮಾಡಿದಂತ ಸಿನಿಮಾಗಳು ಸಹ ಹಲವು ಪ್ರಶಸ್ತಿಗಳನ್ನ ಈ ಹಿಂದೆ ಪಡೆದಿದ್ದಾವೆ. ಹಾಗಾಗಿ ಪ್ರಶಸ್ತಿಗಳು ಕನ್ನಡಕ್ಕೆ ಬರ್ತಿಲ್ಲ, ರಾಷ್ಟ್ರಪ್ರಶಸ್ತಿ ಬರೋದು ಕನ್ನಡಕ್ಕೆ ಬರ್ತಿಲ್ಲ. ಆದ್ರೆ ಅತ್ಯುತ್ತಮ ನಟ ಏನಿದೆ ಇದು ಬಂದಿದ್ದಿಲ್ಲ, ಇದು ಮೂರನೇ ಬಾರಿ ಬಂದಿದೆ ಅನ್ನೋದು ಒಂದು ಬಿಟ್ರೆ, ಇನ್ನು ಅತ್ಯುತ್ತಮ ಚಿತ್ರಗಳು ಪ್ರಶಸ್ತಿ ಬರ್ತಾನೆ ಇದಾವೆ. ಆಮೇಲೆ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅಂತಂದ್ರೆ ಒಂದು ಸಿನಿಮಾಕ್ಕೆ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅಂತ ಪ್ರಶಸ್ತಿ ಕೊಡ್ಲೇಬೇಕು. ಪ್ರತಿ ವರ್ಷ ಒಂದು ಕನ್ನಡ ಸಿನಿಮಾಕ್ಕೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇದೇನು ಒಂದು ಅತ್ಯುತ್ತಮ ಮನೋರಂಜನಾತ್ಮಕ ಚಿತ್ರ ಅನ್ನೋದೇ ಕೆಟಗರಿಯನ್ನ ಮಾಡಿದ್ರೆ, ಅತ್ಯುತ್ತಮ ಚಿತ್ರ ಅಲ್ಲ, ಅತ್ಯುತ್ತಮ ಮನೋರಂಜನಾತ್ಮಕ ಚಿತ್ರ ಅಂತ ಕೆಟಗರಿ ಮಾಡಿದರೆ ಅದರಲ್ಲಿ ಕಾಂತಾರಕ್ಕೆ ಪ್ರಶಸ್ತಿ ಆಗಿದೆ. ಮತ್ತೆ ಇನ್ನು ಬಹಳ ಮುಖ್ಯವಾದ ಅಂದ್ರೆ ಶ್ರೇಷ್ಠ ನಟ ಪ್ರಶಸ್ತಿ, ಅದು ರಿಷಬ್ಗೆ ಬಂದಿದ್ದು. ಆದ್ರೆ ಈ ಹಿಂದೆ ಪ್ಯಾರಲಲ್ ಸಿನಿಮಾಗಳಿಗೆ ಆಮೇಲೆ ಬೇರೆ ಬೇರೆ ತರದ ಕಾಂಟೆಂಪರರಿ ಸಿನಿಮಾಗಳಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ರು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಏನಾಗಿದೆ, ರಾಷ್ಟ್ರ ಪ್ರಶಸ್ತಿ ತುಂಬಾ ಕಮರ್ಷಿಯಲ್ ಹಿಟ್ ಆದಂತ, ಕಮರ್ಷಿಯಲ್ ಸಕ್ಸಸ್ ಆದಂತ ಸಿನಿಮಾಗಳಿಗೆ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ನಾವು ಬಹಳ ಹಿಂದೆ ನೋಡಿದ್ರೆ ಯಾವ್ದು ಪ್ಯಾರಲ್ ಸಿನಿಮಾ ಅಂತ ಏನ್ ಹೇಳ್ತಾ ಇದ್ವಿ, ಆ ಸಿನಿಮಾಗಳಿಗೆ ಪ್ರಶಸ್ತಿ. ಅದು ಬೇರೆ ಯಾವುದೇ ಭಾಷೆ, ಹಿಂದಿ ಆಗ್ಲಿ ಅಥವಾ ಕನ್ನಡ ಆಗ್ಲಿ, ಬೇರೆ ಯಾವುದೇ ತಮಿಳ ಆಗ್ಲಿ, ಮಲಯಾಳಂ ಆಗ್ಲಿ, ಕಾಂಟೆಂಪರರಿ ಸಿನಿಮಾಗಳಿಗೆ ಮತ್ತೆ ಪ್ಯಾರಲಲ್ ಸಿನಿಮಾಗಳಿಗೆ ಇಂಥ ಕಂಟೆಂಟ್, ತುಂಬಾ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳಿಗೆ ಪ್ರಶಸ್ತಿ ಬರ್ತಾ ಇತ್ತು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಕಮರ್ಷಿಯಲ್ ಸಿನಿಮಾಗಳಿಗೆ ಆಯ್ಕೆ ಮಾಡಿ ಕಮರ್ಷಿಯಲ್ ಸಿನಿಮಾಗಳಿಗೆ ಪ್ರಶಸ್ತಿನ ಕೊಡ್ತಾ ಇದ್ದಾರೆ, ಅದು ಗೊತ್ತಾಗ್ತಾ ಇದೆ. ಹಾಗಾಗಿ ಕನ್ನಡದಲ್ಲಿ ಬಂದಂತ ಅತ್ಯುತ್ತಮ ಕಂಟೆಂಟ್ ಇರ್ತಕ್ಕಂತಹ ಮತ್ತೆ ಅದು ಅಂತ ಒಂದು ಸಿನಿಮಾಗಳನ್ನ ಮಾಡಿ ಜನರಿಗೆ ತಲುಪಕ್ಕಾಗ್ತಾ ಇಲ್ಲ ಅಂತ ಹೇಳಿ ನಿರ್ದೇಶಕರು, ನಿರ್ಮಾಪಕರು ಏನೇನೋ ಸರ್ಕಸ್ ಮಾಡಿ ಅದನ್ನ ಜನರಿಗೆ ತಲುಪಿಸುವಂತ ಪ್ರಯತ್ನ ಮಾಡಿದಂತ ಉದಾಹರಣೆಗಳಿದೆ. 17 ಇರ್ಬೋದು, ಬೇರೆ ಬೇರೆ ಒಂದು ಉದಾಹರಣೆ ಅಂದ್ರೆ ಸುಮಾರು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಆದ್ರೆ ಅಂತ ಸಿನಿಮಾಗಳಿಗೆ ಪ್ರಶಸ್ತಿನ ಕೊಡೋದು ಈಗ ಆಗ್ತಾ ಇಲ್ಲ. ಹಾಗಾಗಿ ರಾಷ್ಟ್ರ ಪ್ರಶಸ್ತಿ ಕಮರ್ಷಿಯಲ್ ಸಿನಿಮಾಗಳಿಗೆ ಕೊಡ್ತಾರೆ ಇರೋದ್ರಿಂದ ಒಂದು ಕಾಂತಾರ ಮತ್ತೆ KGF ಈ ಸಿನಿಮಾಗಳು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿತ್ತು. ಪ್ಯಾನ್ ಇಂಡಿಯಾ ಸಿನಿಮಾ ಮತ್ತೆ ಎಲ್ಲರೂ ಸಹ ಬೇರೆ ಬೇರೆ ಭಾಷೆಗಳು ರಿಲೀಸ್ ಆಗಿತ್ತು, ಕಮರ್ಷಿಯಲಿ ಸಕ್ಸಸ್ ಆಗಿತ್ತು. ಹಾಗಾಗಿ ಈ ಸಿನಿಮಾಕ್ಕೆ ಬರ್ಬೋದು ಅಂತ ಹೇಳಿ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರ ಪ್ರಶಸ್ತಿ ಸಿಗ್ತಾರೋ ರೀತಿಯನ್ನು ನೋಡಿದ್ರೆ ಕಾಂತಾರ ಮತ್ತೆ KGF ಗೆ ಪ್ರಶಸ್ತಿ ಬರ್ಬೋದು ಅಂತ ಒಂದು ನಿರೀಕ್ಷೆ ಇತ್ತು. ಇನ್ ಬೇರೆ ಯಾವ ಸಿನಿಮಾಗಳಿಗೂ ಬರೋ ಸಾಧ್ಯತೆ ಇದ್ದಿಲ್ಲ. ಹಾಗಾಗಿ ಬರ್ಬೋದು ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಅತ್ಯುತ್ತಮ ನಟ ಪ್ರಶಸ್ತಿ ಅನ್ನೋದು ಇದೊಂದು ರೀತಿ ಬೋನಸ್ ರೀತಿಯಲ್ಲಿ ಕನ್ನಡ ಚಿತ್ರಕ್ಕೆ ಬಂದಿದೆ ಅಂತ ಹೇಳ್ಬೋದು ನಳಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.